ಇವತ್ತು ಗೌರಿ ಹಬ್ಬ, ನಾಳೆ ಗಣೇಶ ಹಬ್ಬ, ನಾಡಿದ್ದು ಭಾನುವಾರ. ಸಾಲು ಸಾಲು ರಜೆ ಬೆನ್ನಲ್ಲೇ ಜನ ಊರುಗಳತ್ತ ತೆರಳುತ್ತಾ ಇದ್ದಾರೆ. ಇತ್ತ ಖಾಸಗಿ ಬಸ್ನವರು ದುಪ್ಪಟ್ಟು ಟಿಕೆಟ್ ದರ ಫಿಕ್ಸ್ ಮಾಡಿ ವಸೂಲಿಗಿಳಿದಿದ್ದಾರೆ.
ನಾಳೆ ವಿಘ್ನ ವಿನಾಯಕ ಗಣೇಶನ ಹಬ್ಬ. ಈ ಹಿನ್ನೆಲೆಯಲ್ಲಿ ತಮ್ಮ ತಮ್ಮ ಊರುಗಳಿಗೆ ಹೋಗ್ಲಿಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಈಗಾಗಲೇ ಕೂಡ ಪ್ರಯಾಣಿಕರು ಆಗಮಿಸ್ತಾ ಇರುವಂತದ್ದು.
ಖಾಸಗಿ ಬಸ್ಸುಗಳನ್ನು ಹತ್ತಲೇಬಾರ್ದು ಸರ್.
700 ಐತೆ, 800 ಐತ್ರಿ. ಈಗ 1300, 1400 ಕೇಳಕತ್ತಾರೆ.
ಕುಂತ್ಕೊಳ್ಳೋಕೆ ಸೀಟ್ ಸಿಗ್ತಿಲ್ಲ, ನಿಲ್ಲೋಕು ಜಾಗವೂ ಸಿಗ್ತಿಲ್ಲ. ನಾ ಮುಂದು ತಾ ಮುಂದು ಅಂತ ಜನ ಬಸ್ಗಳನ್ನೇರ್ತಿದ್ದಾರೆ. ಬಸ್ಗಳೇ ಸಿಗ್ತಿಲ್ಲ ಅಂತ ಆಕ್ರೋಶ, ಟಿಕೆಟ್ ದರ ದುಬಾರಿ ಅಂತ ರೋಷಾವೇಶ. ಎಲ್ಲೆಲ್ಲೂ ಟ್ರಾಫಿಕ್ ಜಾಮ್, ಟ್ರಾಫಿಕ್ ಜಾಮ್. ಸಾಲು ಸಾಲು ರಜೆ, ಊರಿನತ್ತ ಜನರ ದಾಂಗುಡಿ. ಖಾಸಗಿ ಬಸ್ಗಳಿಂದ 3 ಪಟ್ಟು ಟಿಕೆಟ್ ದರ. ಇಂದು ಗೌರಿ ಹಬ್ಬದ ಸಡಗರ, ನಾಳೆ ಗಣೇಶ ಹಬ್ಬದ ಸಂಭ್ರಮದ ಬೆನ್ನಲ್ಲೇ ಊರಿನತ್ತ ಜನ ತೆರಳುತ್ತಿದ್ರು. Majestic ನ KSRTC ಟರ್ಮಿನಲ್ 1ರಲ್ಲಿ ಜನಜಂಗುಳಿಯೇ ನೆರೆದಿತ್ತು. ಜನ ಊರಿಗೆ ಹೋಗ್ತಿರೋದನ್ನೇ ಬಂಡವಾಳ ಮಾಡಿಕೊಂಡು ಖಾಸಗಿ ಬಸ್ನವರು ಮನಸ್ಸೋ ಇಚ್ಛೆ ದರ ವಸೂಲಿ ಮಾಡ್ತಿದ್ರು. 500 ರೂಪಾಯಿ ಇದ್ದ ಟಿಕೆಟ್ ದರವನ್ನ 1000ಕ್ಕೆ ಏರಿಸಿದ್ರು. 700 ಪಡಿತಿದ್ದ ಜಾಗದಲ್ಲಿ 1500 ರೂಪಾಯಿ ಕೇಳ್ತಿದ್ರು. ಇಷ್ಟು ಕೊಟ್ಟರೂ ಟಿಕೆಟ್ ಸಿಗ್ತಿರ್ಲಿಲ್ಲ. ಇದರಿಂದ ಪ್ರಯಾಣಿಕರು ಪರದಾಡಿದ್ರು. ಆನ್ಲೈನ್ ಬುಕ್ಕಿಂಗ್ ಆಪ್ಗಳಲ್ಲೂ ಟಿಕೆಟ್ ದರ ಹೆಚ್ಚಳ ಆಗಿತ್ತು. ಬೆಳಗಾವಿಗೆ ಇಷ್ಟು ದಿನ 700ರಿಂದ 1000 ರೂಪಾಯಿ ಟಿಕೆಟ್ ದರ ಇರ್ತಿತ್ತು. ಆದ್ರೀಗ 2000 ಕೇಳ್ತಿದ್ದಾರೆ ಅಂತ ಪ್ರಯಾಣಿಕರು ಕಿಡಿಕಾರಿದ್ರು.
ಖಾಸಗಿ ಬಸ್ಸುಗಳನ್ನು ಹತ್ತಲೇಬಾರ್ದು ಸರ್, ಯಾವ ಕಾರಣದಿಂದನೂ. ಆ ರೀತಿ ಇದೆ ಸರ್ ಬಸ್. ಅದು better than KSRTC better. ನಾವು ಹುಬ್ಳಿಗೆ ಹೋಗೋರಿದ್ದು ಇಲ್ಲ ವಿಚಾರ ಮಾಡಿದೇನೆ ಸರ್. ಮನ್ಸಿಗೆ ಬಂದಂಗೆ ಹೇಳ್ತಾ ಇದ್ದಾರೆ ಸರ್. ಯಾವುದು ಹೇಗೆ ಯಾವ ರೀತಿ ಬರ್ತದೆ ಆ ರೀತಿ ಹೇಳ್ತಾರೆ.
700 ಐತೆ, 800 ಐತ್ರಿ. ಈಗ 1300, 1400 ಕೇಳಕತ್ತಾರೆ. ಹ್ಞೂ, SRS, ಗ್ರಿಲ್ಲಿನ್ಸು ಮತ್ತು ನಾಗಶ್ರೀ, ಕುಕ್ಕೆಶ್ರೀ.
ಖಾಸಗಿ ಬಸ್ಗಳ ಅಂಧ ದರ್ಬಾರ್ ಬೆನ್ನಲ್ಲೇ ಪ್ರಯಾಣಿಕರಿಗೆ 1500 KSRTC ಬಸ್ ಮತ್ತು 200 ಬಿಎಂಟಿಸಿ ಬಸ್ಗಳನ್ನ ಸಾರಿಗೆ ಇಲಾಖೆ ನಿಯೋಜಿಸಿತು.
KSRTC ಅವರು ಈಗಾಗಲೇ ಕೂಡ 1700ಕ್ಕೂ ಹೆಚ್ಚು ಬಸ್ಗಳನ್ನು ನಿಯೋಜನೆಯನ್ನು ಮಾಡಿರುವಂಥದ್ದು. Majestic KSRTC bus ನಿಲ್ದಾಣದಿಂದ 1200 ಬಸ್ಗಳನ್ನು ನಿಯೋಜನೆ ಮಾಡಿದ್ರೆ, ಮೈಸೂರು ರಸ್ತೆಯಲ್ಲಿರುವಂಥ ಸ್ಯಾಟಲೈಟ್ ಬಸ್ ನಿಲ್ದಾಣದಿಂದ 300 ಬಸ್ಗಳನ್ನು ಈಗಾಗಲೇ ನಿಯೋಜನೆ ಮಾಡಿರುವಂಥದ್ದು. ಈ 1500 ಬಸ್ಗಳು ಸಾಲದೆ BMTCಯಿಂದ ಈಗಾಗಲೇ ಕೂಡ KSRTC ಅಧಿಕಾರಿಗಳು 200ಕ್ಕೂ ಹೆಚ್ಚು ಬಸ್ಗಳನ್ನು ಈಗಾಗಲೇ ಕೂಡ ತೆಗೆದುಕೊಂಡಿರುವಂಥದ್ದು.
ಇನ್ನು ಲಕ್ಷಾಂತರ ಜನರು ಸಂಜೆ ಹೊತ್ತಲ್ಲಿ ಬೆಂಗಳೂರು ತೊರೆದಿದ್ದರಿಂದ ಎಲ್ಲೆಲ್ಲೂ ಟ್ರಾಫಿಕ್ ಜಾಮ್ ಉಂಟಾಗಿತ್ತು. ಕೆಆರ್ಪುರಂನ ITI gate signal ಬಳಿ ಸಂಚಾರ ದಟ್ಟಣೆಗೆ ಸವಾರರು ನಲುಗಿದ್ರು. ಇನ್ನು Majestic, Mysuru bank circle, Anandarao circle, Goraguntepalya ಸೇರಿದಂತೆ ಅನೇಕ ಕಡೆ ಟ್ರಾಫಿಕ್ ಜಾಮ್ ಬಿಸಿ ತಡ್ತು. ಹಬ್ಬದ ನಡುವೆ ಪರದಾಡ್ತಾ ಜನರು ಊರತ್ತ ತೆರಳುತ್ತಿದ್ರೆ ಖಾಸಗಿ ಬಸ್ನವರು ಭರ್ಜರಿ ಕಮಾಯಿ ಮಾಡಿದ್ರು. ಕಿರಣ್ ಸೂರ್ಯ, TV9, Bengaluru.